ಬೆಳ್ಳಂಬೆಳಿಗ್ಗೆ ಕಾಡಾನೆ ದಾಳಿಗೆ ಸಿಲುಕಿ ಪ್ರಾಣ ಬಿಟ್ಟ ಮಹಿಳೆ ಪಾಲಿಬೆಟ್ಟ ಸಮೀಪದ ಚನ್ನಯ್ಯನಕೋಟೆ ಬಳಿ ದುರ್ಘಟನೆ. ಘಟನಾ ಸ್ಥಳಕ್ಕೆ ದೌಡಾಯಿಸಿದ ವನ್ಯಜೀವಿ ಮಂಡಳಿಯ ಸದಸ್ಯ ಸಂಕೇತ್ ಪೂವಯ್ಯ. ಅಧಿಕಾರಿಗಳಿಗೆ ತಕ್ಷಣ ಕಾಡಾನೆ ಕಾರ್ಯಾಚರಣೆ ನಡೆಸಲು ಸೂಚನೆ ನೀಡಿದ ಸಂಕೇತ್. ಅರಣ್ಯಾಧಿಕಾರಿಗಳ ವಿರುದ್ಧ ಆಕ್ರೋಶಗೊಂಡ ಗ್ರಾಮಸ್ಥರು. ತನ್ನ ಮಗನ ಮನೆಗೆ ಹೋಗುತ್ತಿದ್ದ ವೇಳೆ ಜನವಸತಿ ಪ್ರದೇಶದಲ್ಲಿ ದಾಳಿ ನಡೆಸಿದ ಒಂಟಿ ಸಲಗ. ದಾಳಿಗೆ ಸಿಲುಕಿ ಪ್ರಾಣ ಕಳೆದುಕೊಂಡ ಕಾತಾಯಿ ಎಂಬ ವೃದ್ಧ ಮಹಿಳೆ. ಅರಣ್ಯ ಸಿಬ್ಬಂದಿಗಳ ಕಾರ್ಯವೈಖರಿ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಗ್ರಾಮಸ್ಥರು. ಹಿರಿಯ ಅಧಿಕಾರಿಗಳಿಂದ ಕಾಡಾನೆ ಕಾರ್ಯಾಚರಣೆ ಮಾಡುವ ಭರವಸೆ. ನೊಂದ ಕುಟುಂಬಕ್ಕೆ ಪರಿಹಾರ ಚೆಕ್ ವಿತರಿಸಿದ ಸಂಕೇತ್ ಪೂವಯ್ಯ. ಮೊದಲ ಹಂತದ ಪರಿಹಾರವಾಗಿ ಸರ್ಕಾರದ ವತಿಯಿಂದ ಚೆಕ್ ವಿತರಣೆ.
ಯಾವ್ದಾದ್ರು ಆಗೈತೆ ಒಂದು ಸೀರೆ ತಗೋ. ಬೆಡ್ಶೀಟ್ ತಗೊಳ್ಳಿ, ಬೆಡ್ಶೀಟ್ ತಗೊಳ್ರಿ ಯಾವ್ದಾರು ಒಂದು. ಮಗ ಏ ಮಂಜು ನೀ ಬಾರೋ, ಯಾರ್ಯಾರು ಹೇಳ್ಬಿಟ್ಟು.
ಸರ್, ಫೋಟೋಸ್ ಮಾಡೋದಾ? ಫೋಟೋಸ್ ಮಾಡೋಣ, ಬನ್ನಿ. ಮಾಡೋಣ ಬನ್ನಿ ಬನ್ನಿ ಸರ್, ಒಂದು ಬರ್ತೀರಾ? ಅವ್ರ ಮನೆ ಮನೆ ಇದ್ರೆ ಬನ್ನಿ ಬನ್ನಿ.
ಮನೆ ಈಗ ನಾವೇ ಬರ್ತೀವಿ ಸರ್.
ಆಗ ಒಂದು ಬಟ್ಟೆ ಹಾಕ್ಸ್ಬೇಕಿತ್ತು.
ಮಾಡಿದೀರಾ? ಅದಕ್ಕೆ ಮೇಲಧಿಕಾರಿ ಬೇಡ. ಮೂರ್ ತಿಂಗಳ ಮುಂಚೆ ಆನೆ ರೋಡಲ್ಲಿ ತಿರುಗಾಡ್ಕೊಂಡು ಬಂದಿದೆಯಲ್ಲ ಮಾಹಿತಿ,
ಜಿಂಕೆ ಬಂದು ಆಟೋ ಒಳಗೆ ಬಿದ್ದಾಗ ಎಷ್ಟು ಕೇಸ್ ಹಾಕಿದ್ರಿ ನೀವು?
ಆಗ್ಲಿ,
ಆಗಲಿ ಜೀವ ಹೋಯ್ತು, ಇದಕ್ಕೇನು ಉತ್ತರ ಕೊಡ್ತೀರಿ ನೀವು?
ಏನ್ ಪರಿಹಾರ ಮಾಡಿದೀರಾ?
ಸರ್ ಸರ್ ಇಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯತೆ ಸರ್.
ನಿಮ್ಗೆ ಅವತ್ತೇ ಹೇಳಿಲ್ವ ನಾವು?
ಯಾವನೊಬ್ಬ ಸಾಯೋಗ ಮಾತ್ರ ಎಲ್ಲ ಎಚ್ಚೆತ್ತು ಬಿಡೋದು, ಮಾಹಿತಿ ಕೊಟ್ಟು
ನಾವು ಗ್ರಾಮಸ್ಥರು ಏನು
ಮೂರು ಸಲ ಹೇಳಿದ್ವಿ ನಿಮ್ಮ ಹತ್ರ ಬಂದ್ಬಿಟ್ಟು.
ಬಿಡೋದು, ಭರವಸೆ ಕೊಡೋದು ಬೇಡ.
ಗ್ರಾಮಸ್ಥರು ನಾವ್ ಹೇಳ್ತೀವಿ, ಅಧಿಕಾರಿ ಮೇಲೆ ಎಫ್ I R ಆಗ್ಲಿ ಸರ್, ಇದು ತನಿಖೆ ಆಗ್ಲಿ ಇದು.
ಸೂಕ್ತ ಪರಿಹಾರ ಆಗ್ಬೇಕು, ಆನೆ ಬರಬಾರ್ದು ರೋಡಿಗೆ.
ಯಾಕೆಂದ್ರೆ ನಾವು ಮಾಹಿತಿ ಕೊಟ್ಟು ಇವ್ರು ನಿರ್ಲಕ್ಷ್ಯ ತೋರಿಸ್ತಿದಾರೆ ಅಂತ ಹೇಳಿದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯ ಆಗ್ಲಿ, ಎಫ್ I R ಆಗ್ಲಿ, ಅಧಿಕಾರಿಗಳ ಮೇಲೆ ಎಫ್ I R ಆಗ್ಲಿ, ಮಾಡಿ ಈಗ ಮಾಡ್ಲಿ ಸರ್.
ಅದಕ್ಕಾಗಿ ಬೆಟಾಲಿಯನ್ ಇದೆಯಲ್ಲ,
ಇದೇನ್ ಫಾರೆಸ್ಟ್ ಸರ್ ಇದು?
ಸರ್ಕಾರದಿಂದ ಸಂಬಳ ತಗೊಂಡು ರೋಡಲ್ಲಿ ಕೂರೋದಲ್ಲ.
ಇದು ಫಾರೆಸ್ಟ್ ಹೇಳಿ.
ಮತ್ತೆ
ಮುಂದೆ ಈಗ ಆ ಹುಡುಗಿ
ಇದು ಮನೆ ಮನೆಗೇನೆ ಬರ್ತದಂತಲ್ಲ, ಹಾ, ಮನೆ ಮನೆಗೇನೆ.
ಇದು ಪರಿಹಾರ ಅಲ್ಲಲ್ಲ ಸರ್.
ನೀವೇನ್ ಮಾಡ್ತೀರಾ ಆಗ?
ಹಾ, ಮನೆ ಮನೆಗೇನೆ ಬರ್ತಾ ಉಂಟಲ್ಲ, ಅದಕ್ಕೆ ಯಾರೇನು ಹೇಳ್ತಾರೆ?
ನೀವೇನ್ ಮಾಡ್ತೀರಾ ಹೇಳಿ?
ಸರ್, ನಾನು ಹೇಳೋದು ಮೂರು ತಿಂಗಳ
ಆರು ಕಾಲು ಆರೂವರೆ
ಹಾ,
ಮುಂಚೆ ಮಾಹಿತಿ ಕೊಟ್ಟು ಯಾಕೆ ನೀವು
ಆರು ಮುಕ್ಕಾಲು ಮನುಷ್ಯರು ಹೋಗೋ ಟೈಮ್ ಅದು.
ಎಂಟು ಗಂಟೆಗೆಲ್ಲ ಬರ್ತದಲ್ಲ,
ತಗೊಂಡಿಲ್ಲ? ನೀವು ಗಮನಕ್ಕೆ ತಗೋಬೇಕಲ್ಲ. ಮೂರು ತಿಂಗಳ ಮುಂಚೆ ಮಾಹಿತಿ ಆಗಿದೆ ಚನ್ನಕೋಟೆಗೆ ಆನೆ ತಿರುಗಾಡ್ತಾ ಉಂಟು, ಅದಕ್ಕೆ ಪರಿಹಾರ ಮಾಡಿರಲ್ಲ.
ಆ ಟ್ರೆಂಚು ಎಲ್ಲ ದಾಟ್ಬಿಟ್ಟು ಈ ಕಡೆ ಬರ್ತಾ ಉಂಟಲ್ಲ.
ಈಗ ಸತ್ತ ಮೇಲೆ ಬಂದು ಏನು ಪರಿಹಾರ ಮಾಡಕ್ಕಿರೋದು?
ಪರವಾಗಿಲ್ಲ.
ಮತ್ತೆ
ಹಾ, ಈಗ ಎಷ್ಟು ದಿವಸ ಆಯ್ತು?
ಎಷ್ಟು ದಿವಸ ಬಂದಿದ್ರ ನೀವು ಅಲ್ಲಿ? ಮೂರು ಪಟಾಕಿ ಕೊಟ್ಟುಬಿಟ್ಟು ಆನೆ ಬರ್ಸಿ ಆನೆ ಬರ್ಸಿ ಅಂತ ಈ ಮೂರು ಪಟಾಕಿ
ಹಾ,
ನೀವೇ ರೆಸ್ಪಾನ್ಸ್ ಇಲ್ಲ ಅಂದ್ಮೇಲೆ ಮೇಲಧಿಕಾರಿ ಏನ್ ಮಾಡ್ತಾರೆ?
ಏನು ಬರ್ಸೋದು? ಬಂದಿಲ್ಲ ಅಂತ ಹೇಳಿದಾರೆ ಅವ್ರು. ಬರ್ತಾ ಇದಾರೆ,
ಶೂಟ ಇನ್ನೇನು?
ಏನು
ಅದೇ ಒಬ್ಬ ಆನ ಆನೆಗೆ ಗುಂಡು ಇಷ್ಟೊತ್ತಿಗೆಲ್ಲ ಮಂತ್ರಿಗಳಿಂದೆಲ್ಲ ಬರ್ತಾ ಇದ್ರು.
ಈಗ ಪ್ರಾಣಿಗೆ ಏನಾರು ಆಗಿದೆ ನೀವು ಇಡೀ ಊರವ್ರನ್ನೆಲ್ಲ ತಗೊಂಡೋಗಿ ಒಳಗೆ ಹಾಕ್ಬೇಕು ಈಗ.
ಆರೂವರೆಗೆ ಮಾಹಿತಿ ಆಗಿದೆ ಡಿ ಎಫ್ ಗೆ ಅಮ್ಮ ಹುಣಸೂರಿಗೆ. ಮೂರು ಗಂಟೆ ಬೇಕಾಗಿಲ್ಲ ಸರ್. ಒಂದ್ ಮನುಷ್ಯನ ಬಾಡಿಗೆ ವ್ಯಾಲ್ಯೂ ಇಲ್ವಾ?
ಏನು ಒಂದು ಬೆಲೆ ಅಂತ ಹೇಳೋದು ಏನಿಲ್ವಾ?
ಬಾಡಿ ಅಲ್ಲಿ ಇಟ್ಟುಬಿಟ್ಟು ನಾವು ಬೆಲೆ ಕೇಳೋದಂಗೆ ಆಯ್ತು.
ಹಾ,
ಈಗ
ಈಗ ಎಂಥ ತಡೆಗೋಡೆ ರೋಡ್
ಒಂದ್ ಮನುಷ್ಯನ ಬಾಡಿ ಇಟ್ಟುಬಿಟ್ಟು ನಾವು ರೇಟ್ ಕೇಳ್ದಂಗೆ ಆಯ್ತು ಇದು. ಮತ್ತೆ
ರೋಡ್ ರೋಡಲ್ಲಿ ನಡೀತಾ ಉಂಟು, ಮನೆ ಮನೆಗೇನೆ ಬರ್ತಾ ಉಂಟು.
ನಿಮ್ಮ ಅವ್ರು ಕೆಲಸ ಮಾಡ್ತಾ ಇಲ್ಲ ಸರ್. ಪಕ್ಕ ಹೇಳ್ಬೇಕಾರೆ ಕರೆಕ್ಟಾಗಿ ಆರೂವರೆಗೆ ಬಂದಿದ್ರೆ ಓಡಿಸಿದ್ರೆ ಆಯ್ತಿತ್ತಲ್ಲ.
ಹ್ಮ್.
ಅದು ಎಷ್ಟು ದೊಡ್ಡ ಟ್ರಂಚ್ ಗೊತ್ತಾ? ಮುಚ್ಚಿ ಮಾಡಿರೋದು ಅದು ದೊಡ್ಡ ಟ್ರಂಚ್ ಅದು.
ಸರ್, ನೀವು ಈಗ ಹೇಳಿ ಪ್ರಯೋಜನ ಇಲ್ಲ ಅಂತ ಹೇಳ್ತೀರಲ್ಲ, ಮೂರ್ ತಿಂಗಳು ಬಂದಿದಲ್ಲ ಮಾಹಿತಿ, ಅದಕ್ಕೇನು ಪರಿಹಾರ ಮಾಡಿದೀರಾ?
ಈಗ ನಮ್ಮೂರಲ್ಲಿ ಈಗ ಮನೆಯಿಂದ ಏನಿಲ್ಲ, ನಾವೆಲ್ಲ
ಮತ್ತೆ?
ಅವ್ರಿಗೆ ಅವ್ರ ಕಾಲು ಇಡ್ಬೇಕಣ್ಣ. ಎಂತ ಮೆಂಬರ್ಗಳು ಇವರೆಲ್ಲ ಗೆದ್ದು ಬಿಟ್ಟು ಇಲ್ಲಿ.
ഇത് കണ്ട ഫ്രണ്ട്സ്, നമ്മൾ പൊരൻ്റെ മുമ്പൊന്ന് പോയത് കേട്ടോ ഈ സംഭവം. ഞാൻ ഒരു പേടിക്കൽ പേടിച്ചിന് ഗൈസ്, സത്യേറ്റും. ഞാൻ വിചാരിച്ചു എൻ്റെ കാര്യം കഴിഞ്ഞെന്ന്. ഇത് കാണുന്നുണ്ടോ? രാവിലെ തന്നെ വലിയ ആന ഫ്രണ്ട്സ്, വലിയ ഫ്രണ്ട്സ് ആന. ഞാൻ ನಮಸ್ಕಾರ.
ಘಟನೆ ಯಾವ ರೀತಿ ಆಯ್ತು ಅಂತ ಹೇಳ್ತೀರಿ?
ಅಂದರೆ ನಾವಿರೋದು ಚನ್ನಂಕೋಟೆ ನಾವಿರೋದು ಚನ್ನಂಕೋಟೆ ಅಂದರೆ ಬೆಳಗ್ಗೆ ಆನೆದು ಸೌಂಡ್ ಕೇಳ್ಬಿಟ್ಟು ನಾನು ಬಾಗಿಲು ತೆಗಿಬೇಕಾದ್ರೆ ಆನೆ ನಮ್ಮದು ಮನೆ ಮುಂದ್ಗಡೆನೇ ನಿಂತಿತ್ತು. ಅಷ್ಟೊತ್ತಿಗೆ ಬಾಗಿಲು ನಾನು ಬೇಗ ಹಾಕ್ಕೊಂಡೆ. ಆಮೇಲೆ ಒಂದು ಒಂದು ನಿಮಿಷ ಬಿಟ್ಟು ಬಾಗಿಲು ತೆಗಿಬೇಕಾದ್ರೆ ಅದು ಗದ್ದೆಗೆ ಹೋಗ್ಬಿಟ್ಟಿತ್ತು. ಅಷ್ಟೊತ್ತಿಗೆ ನಾನು ಚಿಕ್ಕ ಪುಟ್ಟ ವೀಡಿಯೋ ಮಾಡಿಕೊಂಡೆ. ಅಂದರೆ ನಮಗೂ ಗೊತ್ತಿದ್ದಿಲ್ಲ ಈ ಥರ ಸಂಭವಿಸಿದೆ ಅಂತ, ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆಮೇಲೆ ರೋಡಲ್ಲಿ ಒಬ್ಬರು ಕಿರ್ಚ್ತಾ ಇದ್ದರು ಪಕ್ಕದ ಮನೆಯವರು. ಆಗ ಬಂದು ನೋಡಬೇಕಾದ್ರೆ ಒಂದು ಮಹಿಳೆ ಅಲ್ಲಿ ಬಿದ್ದಿದ್ರು. ಅಷ್ಟೊತ್ತಿಗೆ ಗೊತ್ತಾಯಿತು ಅವರು ನಮ್ಮ ಮನೆ ಪಕ್ಕದಲ್ಲೇ ಇರೋದು ಕಾತಾಯಕ್ ಅಂತ ಹೇಳ್ಬಿಟ್ಟು. ಅಂದರೆ ಅವ್ರು ರಾತ್ರಿ ಅವ್ರ ಮನೆ ದೊಡ್ಡ ಮಗಂದು ಮನೆ ಹತ್ರ ಹೋಗ್ಬಿಟ್ಟು ಇವ್ರು ಬರ್ತಾ ಇದ್ದಿದ್ದು ಇವ್ರ ಮನೆಗೆ. ಆ ಟೈಮಲ್ಲಿ ಈ ಥರ ಸಂಭವಿಸಿರೋದು.
ಬೆಳಗ್ಗೆ ಬರ್ತಾ ಇದ್ದಿದ್ದು ಅವ್ರನ್ನ.
ಬರ್ತಾ ಇದ್ರು ಅವರು.
ಹಾಂ,
ಅವ್ರ ದೊಡ್ಡ ಮನೆ ಮಗನಿಂದ ಇವ್ರ ಮನೆಗೆ ಬರ್ತಾ ಇದ್ದಿದ್ದು, ಮಾರಿಯಮ್ಮ ಟೆಂಪಲ್ ಹತ್ರ ಇವ್ರು ಬ ದಿನ ಬರ್ತಾರೆ ಅವರು. ಆ ಥರ ಬರಬೇಕಾದ್ರೆ ಈ ಥರ ಘಟನೆ ಆಗಿರೋದು ಅಷ್ಟೇ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.